Nayakanahatti ಪಟ್ಟಣದ ಡಿವೈಡರ್ ಮೇಲೆ ವಿವಿಧ ತಳಿಯ ಗಿಡಗಳನ್ನು ನೆಡುವ ಮೂಲಕ ಪರಿಸರ ರಕ್ಷಣೆಗೆ ಮುಂದಾದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ ಪರಿಸರ ರಕ್ಷಣೆಗೆ ಆದ್ಯತೆ ನೀಡಬೇಕು ಎಂಬ ಸಂದೇಶ ರವಾನಿಸಿದರು. ಈ ವೇಳೆ ಮಾತನಾಡಿದ ಅವರು, ಪಟ್ಟಣವನ್ನು ಅಭಿವೃದ್ಧಿ ಮಾಡುವುದೇ ನನ್ನ ಮೊದಲ ಆದ್ಯತೆ. ಮರವಿದ್ದರೆ ಬದುಕು, ಮರವಿದ್ದರೆ ಆಯುಷ್ಯ ಮತ್ತು ಹಸಿರೇ ಉಸಿರು. ಈ ನಿಟ್ಟಿನಲ್ಲಿ ಗಿಡ ಮರಗಳನ್ನು ಬೆಳೆಸೋಣ, ಪರಿಸರ ರಕ್ಷಿಸೋಣ ಎಂದರು. ಈ ಸಂದರ್ಭದಲ್ಲಿ ಟಿ ತಿಪ್ಪೇಸ್ವಾಮಿ, ಸುರೇಶ್, ಮಧು, ಅಭಿ ಸೇರಿದಂತೆ ಇತರೆ ಸಿಬ್ಬಂದಿಯವರು ಭಾಗವಹಿಸಿದರು.
ನಮ್ಮ ಚಳ್ಳಕೆರೆ ಮತ್ತು ಜಗಳೂರು ರಸ್ತೆಯಲ್ಲಿರುವಂತಹ ಡಿವೈಡರ್ಗಳಿಗೆ ಒಂದು ಗಿಡ ನೆಡುವ ಮೂಲಕ ಅರಿವು ಮೂಡುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಪೌರ ಕಾರ್ಮಿಕರಿಂದ ಹಿಡಿದು ಕಚೇರಿ ಸಿಬ್ಬಂದಿಯಿಂದ ಹಿಡಿದು ಎಲ್ಲ ಶಾಖೆಯ ಎಲ್ಲ ನೌಕರರು ಇವತ್ತಿನ ದಿನ ತಮ್ಮ ಸೇವೆಯನ್ನು ಈ ಕಾರ್ಯಕ್ರಮಕ್ಕೆ ತೊಡಗಿಸಿಕೊಂಡಿದ್ದೀವಿ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ Nayakanahatti ಪಟ್ಟಣಕ್ಕೆ ಮಳೆ ಭಾಳ ಕಡಿಮೆ, ಅತಿ ಕಡಿಮೆ ಬರ್ತಾ ಇದೆ. ಗಿಡ ಮರಗಳು ಇದ್ದರೆ ಮಳೆ ಬರುವ ಸಂಭವಗಳು ಜಾಸ್ತಿ ಇದ್ದಾವೆ. ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ತಮ್ಮ ತಮ್ಮ ಮುಂದೆ ಜಾಗ ಕಡೆಗೆಲ್ಲ ಗಿಡವನ್ನು ಬೆಳೆಸ್ರಿ, ಪರಿಸರ ಉತ್ತಮವಾದ ಒಂದು ಪರಿಸರವನ್ನು ಮಾಡಿ ಆರೋಗ್ಯವಾದ ಒಂದು ವಾತಾವರಣ ಸೃಷ್ಟಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರೂ ಈ ಕಾರ್ಯಕ್ಕೆ ಕೈ ಜೋಡಿಸೋಣ. ಈ ಥರ ಒಂದು ಪ್ರತಿ ವಾರನೂ ಒಂದು ಕಾರ್ಯಕ್ರಮವನ್ನು ಪಟ್ಟಣದ ವ್ಯಾಪ್ತಿಯಲ್ಲಿ ಹಮ್ಮಿಕೊಳ್ಳೋಣ ಅಂತ ಹೇಳಿ ಹೇಳ್ತಾ.